ಚಿಕ್ಕೋಡಿ ಪಟ್ಟಣದ ಆರ್ಡಿ ಕಾಲೇಜ್ ಮೈದಾನದಲ್ಲಿ December ಇಪ್ಪತ್ತೇಳು, ಇಪ್ಪತ್ತೆಂಟರಂದು ಸತೀಶ್ ಜಾರಕಿಹೊಳಿ ಫೌಂಡೇಶನ್ ವತಿಯಿಂದ ಸತೀಶ್ ಶುಗರ್ಸ್ ಅವಾರ್ಡ್ ಒಂಬತ್ತನೇ ಗ್ರ್ಯಾಂಡ್ ಫಿನಾಲೆ ಸ್ಪರ್ಧೆ ಹಮ್ಮಿಕೊಳ್ಳಲಾಗಿದ್ದು, ಪ್ರತಿದಿನ ಸಂಜೆ ಆರು ಗಂಟೆಗೆ ಅಂತಿಮ ಸುತ್ತಿನ ಸ್ಪರ್ಧೆಗಳು ಜರುಗಲಿವೆ ಎಂದು ಕಾಂಗ್ರೆಸ್ ಮುಖಂಡರಾದ ಎಸ್ ಕೆ ಬುಟಾಳೆ, ರಮೇಶ್ ಸಿಂದಗಿ ಮತ್ತು ಪುರಸಭಾಧ್ಯಕ್ಷೆ ಶಿವಲೀಲಾ ಬುಟಾಳೆ ತಿಳಿಸಿದರು. ಮುಖಂಡರಾದ ಚಿದಾನಂದ ಮುಕಣಿ, ಪುರಸಭಾ ಸದಸ್ಯರಾದ ರಿಯಾಜ್ ಸನದಿ, ವಿಲೀನ್ ಯಳಮಲ್ಲಿ, ಪ್ರಮೋದ್ ಬಿಳ್ಳೂರ್, ಬಸವರಾಜ್ ಹಳ್ಳದ್ಮಳ್, ಉದಯ್ ಸೋಳಶಿ, ಬೀರಪ್ಪ ಯಕ್ಕಂಚಿ, ರಮೇಶ್ ಪವಾರ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಇಪ್ಪತ್ತೇಳು ಇಪ್ಪತ್ತೆಂಟನೇ ತಾರೀಕು ಡಿಸೆಂಬರ್ ಸತೀಶ್ ಅವಾರ್ಡ್ ಚಿಕ್ಕೋಡಿಯಲ್ಲಿ ಇರೋದರಿಂದ ಸತೀಶ್ ಸಾವ್ಕಾರ್ ಅವರು ಎಲ್ಲ ವಿ ಐ ಪಿ ಕಾರ್ಡ್ ಹಂಚಲಿಕ್ಕೆ ನಮ್ಮ ಮನೆಗೆ ಕೊಟ್ಟು ಕಳಿಸಿದ್ದಕ್ಕಾಗಿ ತಮ್ಮೆಲ್ಲರಿಗೆ, ಎಲ್ಲ ವಿ ಐ ಪಿಗಳಿಗೆ ಹಾಗೂ ನಮ್ಮ ಮುನ್ಸಿಪಾಲ್ಟಿಯ ಸದಸ್ಯರಿಗೆ ಕಾರ್ಡ್ ಮುಟ್ಟಿಸೋ ಸಲುವಾಗಿ ನಮಗೆ ಹೇಳಿದರು. ಅದಕ್ಕಾಗಿ ತಮ್ಮನ್ನೆಲ್ಲ ಕರೆದು ಈ ಕಾರ್ಡ್ ಹಂಚಿಕೆ ಮಾಡಲಿಕ್ಕೆ ನಮ್ಗೆ ಕೆಲಸಕ್ಕೆ ಹಚ್ಚಿದ್ದರಿಂದ ತಮಗೆಲ್ಲರಿಗೆ ನಾಳೆ ಬರುವಂಥ ಇಪ್ಪತ್ತೇಳು ಇಪ್ಪತ್ತೆಂಟಕ್ಕೆ ಎರಡು ದಿವಸ ತಮ್ಮ ಜೊತೆಗಿರೋರನ್ನ ಕರ್ಕೊಂಡು ಚಿಕ್ಕೋಡಿಗೆ ಬರ್ಬೇಕಂತ ಹೇಳಿ ನಾವು ವಿನಂತಿ ಮಾಡ್ಕೊತಾ ಇದ್ದೀವಿ. ಶನಿವಾರ
ಬರುವ ಡಿಸೆಂಬರ್ ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟರಂದು ಚಿಕ್ಕೋಡಿ ಆರ್ ಡಿ ಕಾಲೇಜ್ ಮೈದಾನದಲ್ಲಿ ನಡೀತಕ್ಕಂಥ ನಮ್ಮ ಆ, ಸತೀಶ್ ಜಾರಕಿಹೊಳಿ ಪ್ರಾಯೋಜಕತ್ವದ ಆ, ಸತೀಶ್ ಶುಗರ್ಸ್ ಅವಾರ್ಡ್, ಇದು ಎರಡನೇ ಅವಾರ್ಡ್. ಇದು ಎರಡನೇ ಸಲ ಮಾಡ್ತಾ ಇರೋದು. ಮಾನ್ಯ ಪ್ರಿಯಾಂಕಾ ಜಾರಕಿಹೊಳಿ ಅವರು ಈ ಚಿಕ್ಕೋಡಿ ಭಾಗದ ಒಂದು ಲೋಕಸಭಾ ಸದಸ್ಯರ ಆಗಿದ್ದರಿಂದ ಈ ಭಾಗದ ಜನರಿಗೆ ಮತ್ತು ಈ ಭಾಗದ ಎಲ್ಲ ವಿದ್ಯಾರ್ಥಿಗಳಿಗೆ ಒಂದು ಪ್ರೋತ್ಸಾಹನ ಕೊಡುವ ಉದ್ದೇಶದಿಂದ ಇವತ್ತು ಎರಡನೇ ಸಲ ಇದು, ಅಂದರೆ ಸೆಕೆಂಡ್ ಸತೀಶ್ ಶುಗರ್ಸ್ ಅವಾರ್ಡ್ ಕಾರ್ಯಕ್ರಮವನ್ನು ಚಿಕ್ಕೋಡಿಯಲ್ಲಿ ಮಾಡ್ತಾ ಇರೋದು ತುಂಬ ಸಂತೋಷ. ಈ ಭಾಗದ ಎಲ್ಲ ಎಂಟು ಕ್ಷೇತ್ರ ಸೇರಿದಂತೆ ಬೇರೆ ಬೇರೆ ಎಲ್ಲ ಕ್ಷೇತ್ರದ ಎಲ್ಲ ಆ, ವಿದ್ಯಾರ್ಥಿಗಳಿಗೂ ಈ ಕಾರ್ಯಕ್ರಮ ಬಹಳ ಅನುಕೂಲವಾಗಲಿದೆ. ಮತ್ತು ಇವತ್ತ ಆ, ಎಲ್ಲ ನಮ್ಮ ಪುರಸಭೆ ಸದಸ್ಯರಿರ್ಬೋದು ಮತ್ತು ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರ ಒಂದು ಆ, ಈ ಕಾರ್ಯಕ್ರಮಕ್ಕೆ ಅವರನ್ನ ಆಹ್ವಾನ ಮಾಡ್ಲಕ್ಕ ಮತ್ತು ಸಮ ನಮ್ಮ ಸನ್ಮಾನ್ಯ ಎಸ್ ಕೆ ಬುಟಾಳೆ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಡನ್ನು ಕೊಟ್ಟು ಕಳಿಸಿದ್ದಾರೆ.
ಬಾಬು ಇದು.
ಮತ್ತು ಇನ್ನೂ ಬೇರೆದವ್ರಿಗೆ ಸ್ವಲ್ಪ ಕಾರ್ಡ್ ಕೊಟ್ಟಿದ್ದಾರೆ. ಅದಕ್ಕೆ ಎರಡೂ ಅವರ ನೇತೃತ್ವದಾಗ ತಾವೆಲ್ಲ ಪಕ್ಷದ ಮುಖಂಡರು ಇರ್ಬೋದು, ಪುರುಷ ಪುರಸಭೆ ಎಲ್ಲ ಸದಸ್ಯರಿರ್ಬೋದು, ಮತ್ತು ಯಾರ್ಯಾರು ಬರ್ಲಕ್ಕ ಇಷ್ಟ ಇದ್ರೆ ಕಾರ್ಡನ್ನು ಈ ನಮ್ಮ ಎಸ್ ಕೆ ಬುಟಾಳೆ ಅವ್ರ ಹತ್ರ ಇರ್ತಾವ, ಬಂದು ತಾವು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಬೇಕಂತೇಳಿ ನಾನು ತಮ್ಮ ಮೂಲಕ ಕೇಳ್ಕೊತೀನಿ.